ಸತ್ಯವೇದ ತಂದರು ತೆಗಿರಿ. ಇವತ್ತಿನ ವಾಕ್ಯದ ಕಡೆ ನಾವು ಹೋಗೋಣ. ಎಫೆಸದವರಿಗೆ ಆರನೇ ಅಧ್ಯಾಯ ಹದಿನಾಲ್ಕು ಹದಿನೈದು ವಚನ ಓದ್ರಿ. ಸತ್ಯವೆಂಬ ನಡುಕಟ್ಟನ್ನು
ನಡುಕಟ್ಟನ್ನು ಕಟ್ಟಿಕೊಂಡು ನೀತಿ ಎಂಬ ವಜ್ರ ಕವಚವನ್ನು ಧರಿಸಿಕೊಂಡು ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಸಿದ್ಧವಾದ ಮನಸ್ಸೆಂಬ
ಕಟ್ಟಿಕೊಂಡು ನೀತಿ ಎಂಬ ವಜ್ರ ಕವಚವನ್ನು ಧರಿಸಿಕೊಂಡು ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಸಿದ್ಧವಾದ ಮನಸ್ಸೆಂಬ
ಕೆರಗಳನ್ನು ಮೆಟ್ಟಿಕೊಂಡು ನಿಲ್ಲಿರಿ.
ಶರೀರ ಸಹಕರಿಸಲೋದ್ರು ಕೂಡ ನಿಮ್ಮ ಮನಸ್ಸು, ನಿಮ್ಮ ಆತ್ಮ ಏನಾಗಿರ್ಬೇಕು? ಸಿದ್ಧವಾಗಿರ್ಬೇಕು ಪ್ರಿಯರೇ. ಇವತ್ತು ಸಿದ್ಧವಾದ ಮನಸ್ಸು ಎಲ್ಲಿ ಕಾಣತಿಲ್ಲ. ಸಿದ್ಧವಾಗಿರ್ತಕ್ಕಂಥ ಈ ಸ್ಥಿತಿ ಜನರಲ್ಲಿ ಎಲ್ಲೂ ಕಾಣತಿಲ್ಲ. ಇವತ್ತು ಅನೇಕ ಜನರು ವಾಕ್ಯ ಎಂಬ ನಡುವನ್ನು ಕಟ್ಕೊಳ್ತಕ್ಕಂಥದ್ದಿಲ್ಲ, ವಾಕ್ಯವೆಂಬ ಮೆಟ್ಲನ್ನು ಕೂಡ ಜನರು ಧರಿಸಿಕೊಳ್ತಕ್ಕಂಥದ್ದಾಗಿ ಇವತ್ತಿನ ಜನ ಒಳಗೆ ಕಾಣುತ್ತಿಲ್ಲ ಪ್ರಿಯರೇ. ಇವತ್ತಿನ ಜನ ಎದಕ್ಕೆ ಅತಿ ಹೆಚ್ಚಿಗೆ ಮೆಚ್ತಾರಂದ್ರೆ ಸ್ವಸ್ಥತೆಗಾಗಿ ಪ್ರಿಯರೇ. ಕರೆಕ್ಟ್ ಅಲ್ಲ? ಗೊತ್ತು, ಜನ ಅತಿ ಹೆಚ್ಚಿಗೆ ಮೆಚ್ಚುಗೆ ಆಗಿರ್ತಕ್ಕಂಥದ್ದು ಒಂದು ಸ್ವಸ್ಥತೆ. ಆದರೆ ಸ್ವಸ್ವ ಸ್ವಸ್ಥತೆ ಶಾಶ್ವತವಲ್ಲ. ಆದರೆ ಮನುಷ್ಯನಿಗೆ ಬದುಕಲಕ್ಕ ಸ್ವಸ್ಥತೆ ಕಂಪಲ್ಸರಿ ಬೇಕೇ ಬೇಕು. ಮನುಷ್ಯ ಜೀವಿಸುವುದಕ್ಕಾಗಿ ರೋಗ ಕಾಯಿಲೆ ಸಮಸ್ಯೆಗಳು ಬಂದವಂದ್ರ ಜೀವಿಸುವುದಕ್ಕೆ ಆ ಮನುಷ್ಯನಿಗೆ ಸ್ವಸ್ಥತೆ ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕು. ಆದರೆ ಸತ್ಯವೆಂಬ ನಡುಕಟ್ಟನ್ನು ನೀವು ಕಟ್ಟಿಕೊಂಡು ನೀತಿ ಎಂಬ ವಜ್ರ ಕವಚವನ್ನು ನೀವು ಧರಿಸಿಕೊಳ್ಬೇಕು ಪ್ರಿಯರೇ. ಇವತ್ತು ನೀತಿ ಎಂಬ ವಜ್ರ ಕವಚಗಳು ಇವತ್ತು ನಿಂಬ ಅವ ನೀತಿ ಮಾರ್ಗದ ನಡೀತಕ್ಕಂಥದ್ದು, ಸತ್ಯ ಮಾರ್ಗದ ನಡೀತಕ್ಕಂಥದ್ದು, ಸತ್ಯವನ್ನು ಪ್ರೀತಿಸಿ ಅಸತ್ಯವನ್ನು ದ್ವೇಷಿಸಿ ಈ ನೀತಿ ಎಂಬ ಒಂದು ವಜ್ರ ಕವಚಗಳನ್ನು ಧರಿಸಿಕೊಂಡು ನಡೀತಕ್ಕಂಥವರಾಗಿದ್ದರೆ ಇಲ್ಲ. ಬಹಳ ಜನರ ಒಳಗ ನೀತಿ ಎಂಬ ವಜ್ರ ಕವಚಗಳನ್ನು ಕಾಣಿಸುಂಟಿಲ್ಲ ಪ್ರಿಯರೇ. ಕೆಲವರು ಇರ್ತಾರ, ನೀತಿ ಎಂಬ ವಜ್ರ ಕವಚವನ್ನು ಧರಿಸ್ಕೊಂಡಿರ್ತಾರ, ಆದ್ರೆ ಅದು ಬಳಸ್ಲಕ್ಕಾಗಲ್ಲ ಅವ್ರಿಗೆ. ಒಂದು ಮಾತು ಉದಾಹರಣೆಗೆ ಹೇಳ್ತೇನೆ ನಿಮ್ಗ. ನನ್ನ ಜೇಬಿನಲ್ಲಿ ಐದ್ನೂರು ರೂಪಾಯಿ ನೋಟದ ಅನ್ಕೋರಿ. ಇದು ಬಿಳಿ ಹಂಗೆ ಕಾಣಿಸ್ತದಲ್ಲ, ಐದ್ನೂರು ರೂಪಾಯಿ ನೋಟ್ ಕಾಣಿಸ್ತದೆ ಒಳಗಿಂದು. ನನ್ನ ಜೇಬಿನಲ್ಲಿ ಐದ್ನೂರು ರೂಪಾಯಿ ನೋಟದ. ಈಗ ನಮ್ಮ ಮನೇಲಿ ಒಂದು ಎರಡು ಮೂರು ಮಕ್ಕಳು, ಸಣ್ಣ ಮಕ್ಕಳವ, ದೊಡ್ಡ ಪಪ್ಪ ನನಗೊಂದು ಟೆನ್ ರುಪೀಸ್ ಕೊಡು, ಒಬ್ಬರು ಬಂದು ಒಂದು ಫಿಫ್ಟಿ ರುಪೀಸ್ ಕೊಡು, ಒಬ್ಬರು ಬಂದು ಫಾರ್ಟಿ ರುಪೀಸ್ ಕೊಡು, ಹಿಂಗೆ ನಾನು ಕೇಳಿದ್ರೆ ಅನ್ಕೋರಿ, ಏನೇನು ಹೇಳ್ತಾರೆ, ಮಗ ಚಿಲ್ಲರಿಲಿಕ್ಕೆ ಐದುನೂರು ರೂಪಾಯಿ ನೋಟದ ಅಂತೇಳಿ ಮತ್ತೆ ತೋರಿಸಿ ಏನು ಮಾಡ್ತಾರೆ, ಜೇಬ್ ಇಟ್ಕೋತಾ. ಆ ಮಕ್ಕಳು ಏನು ಮಾಡ್ತಾವ, ಅರೆ ನಮ್ಮ ದೊಡ್ಡ ಪಪ್ಪನ ಬಳಿ ಚಿಲ್ಲರ್ ಇಲ್ಲಲ್ಲ ಅಥವಾ ನಮ್ಮ ಪಪ್ಪನ ಬಳಿ ಚಿಲ್ಲರ್ ಇಲ್ಲ ಅಂತೇಳಿ ಆ ಮಕ್ಕಳುಗಳು ಸುಮ್ಮನೆ ಆಯ್ತಾವ. ಅದೇ ಥರ ಹೊರಗೆ ಬಂದಿರ್ತೇವು, ಫ್ರೆಂಡ್ಸ್ದಾಗ ಬಂದಾಗ, ಏ ಅವ್ನ ಬಳಿ ಹಂಗೆ ಐದುನೂರು ರೂಪಾಯಿ ನೋಟದ, ಚಾರ ಕುಡಿಸ್ತಾನೆ ಕಂಪಲ್ಸರಿ, ನಾಷ್ಟ ಮಾಡಿಸ್ತಾನ, ನಡಿ ಹೋಗೋರು ಹೋಟೆಲ್ಗೆ ಅಂತೇಳಿ ಕರ್ಕೊಂಡು ಹೋಗಿ ಹೋಗ್ತಾರ. ಕರ್ಕೊಂಡು ಹೋದಾಗ ಎಲ್ಲರೂ ಚಾ ನಾಷ್ಟ ಮಾಡಿ ಇವರೆಲ್ಲ ಹೊರಗೆ ಬಂದಿರ್ತಾರ. ಈ ಐದುನೂರು ನೋಟಿದ್ದೀನಂತ ಮನುಷ್ಯ ಅಲ್ಲಿರ್ತಾನ. ಈ ಐದುನೂರು ರೂಪಾಯಿ ನೋಟ್ ತೋರಿದ ತಕ್ಷಣ ಆ ಹೋಟೆಲ್ ಅಂತಾನ, ನಮ್ಮಲ್ಲಿ ಚಿಲ್ಲರ್ ಇರಪ್ಪ.
ನನ್ನ ಬಳಿ ಚಿಲ್ಲರಿಲ್ಲ, ಬೇರೆ ಜಾಗಲೆಲ್ಲ ನೀ ಚಿಲ್ಲರ್ ಮಾಡ್ಕೊಂತಂದು ನನಗೆ ಕೊಡು ಅಂತಾನ. ಆದರೆ ಐ ಐದುನೂರು ರೂಪಾಯಿ ನೋಟ್ ಅವ್ನಿಗೆ ತೋರಿಸ್ತಾನ ಚಿಲ್ಲರ್ ಅಂದ ತಕ್ಷಣ ಜೇಬಿನ ಇಟ್ಕೋತಾನ. ಮತ್ತು ಇಲ್ಲಿ ಪಕ್ಕ ಇದ್ದವರಿಗೆ ಚಿಲ್ಲರ್ ನಿಂತಲ್ವ, ಮತ್ತು ನಿಮ್ಮಲ್ಲಿ ಯಾರಾದ್ರು ಕೊಡ್ರಿ ಅಂತ ಹೇಳಿದಾಗ ಯಾರೈತೆ ಕರ್ಕೊಂಡ್ಬರ್ತಾರೋ ಅವರೇ ಕೊಡ್ತಾರ. ಈ ಐದುನೂರು ರೂಪಾಯಿ ನೋಟ್ ಮನ್ಯಾಗ ಮಕ್ಕಳು ಕೇಳಿದ್ರು ಕೂಡ ಚಿಲ್ಲರಿಲ್ಲ. ಹೊರಗೆ ಹೋಗಿ ನಾವು ಫ್ರೆಂಡ್ಸ್ ಹೋಗಿ ಸೇವನೆ ಮಾಡಿದಾಗ ಕೂಡ ಏನಿಲ್ಲ, ಚಿಲ್ಲರಿಲ್ಲ. ಇದು ಬಳಕೆ ಐತಾ ನೋಟಿದು? ಬಳಕೆ ಐತಾ? ಇಲ್ಲ. ಇವತ್ತು ಅನೇಕ ಜನರಲ್ಲಿ ಸತ್ಯ ಎಂಬುದು, ನೀತಿ ಎಂಬುದು ಅದ ನೀವು ಬಳಸ್ಲತ್ತಿಲ್ಲ. ಅದು ಇದ್ದದ್ದ ಹಂಗೆ ಇಟ್ಕೊಂಡು ನೀವೇನ್ ಮಾಡ್ತೀರಿ, ಮುಂದೆ ಓಡತ್ತೀರಿ, ಆದರೆ ಪ್ರತಿಫಲ ನಿಮ್ಗೆ ಸಿಗ್ಲತ್ತಿಲ್ಲ. ಈ ನೀತಿ ಎಂಬುದು, ಸತ್ಯ ಎಂಬುದು, ಈ ವಜ್ರ ಕವಚಗಳನ್ನು ನೀವು ಧರಿಸಿಕೊಂಡಿರುವಾಗ ಇದು ನಿಮ್ಮನ್ನು ಅದ್ಭುತವಾಗಿ ಬಳಸುವುದು ಪ್ರೇರೆ ಮತ್ತು ಬಳಕೆ ಆಗಬೇಕು ಸ್ಪಷ್ಟವಾಗಿ. ಇವತ್ತು ನೀ ನಂಬಿದ ರಕ್ಷಣೆ ಸಿಕ್ಕದ, ಅಥವಾ ನಿಂಗ ದೇವ್ರು ಸ್ವಸ್ಥತೆ ಮಾಡ್ಯಾನ, ಬಿಡುಗಡೆ ಕೊಟ್ಟೇನ, ಅನೇಕ ಒಂದು ಅದ್ಭುತ ದೇವ್ರನ್ನ ಜೀವಿತದಲ್ಲಿ ಮಾಡ್ಯಾನ. ಆ ಅದ್ಭುತ ಮಾಡಿರ್ತಕ್ಕ ಹೊಂದಿರತಕ್ಕಂಥ ನೀನು ಅದ್ಭುತ ಮಾಡಿರ್ತಕ್ಕಂಥ ದೇವರಿಗೆ ಸ್ತುತಿ ಆರಾಧನೆ ಮಾಡಿ ಆತನಿಗೆ ಮಹಿಮೆ ಪಡಿಸಿ ಏನು ಮಾಡಬೇಕು? ಇನ್ನೂ ಕೆಲವೊಬ್ಬರಿಗೆ ಸಭೆಗೆ ನೀವು ಪುಸ್ತಕಂತರಾಗಿರ್ಬೇಕು. ಇನ್ನೂ ಕೆಲವೊಬ್ಬರಿಗೆ ಆ ನೀ ಸುವಾರ್ತೆಯನ್ನು ಪ್ರಕಟಿಸುತ್ತಾ ದೇವರು ಈ ಥರ ಅದ್ಭುತ ಮಾಡ್ತಾನೆ, ದೇವರು ಹಿಂಗೆ ಅನ್ನಂಬುದಾಗಿ ಅವರಿಗೆ ಯೇಸು ಕ್ರಿಸ್ತನ ವಿಷಯದಲ್ಲಿ ಕೆಲವೊಂದು ಜಾಗ್ರತೆ ಎಚ್ಚರಿಕೆ ಬರ್ತಕ್ಕಂಥ ಮಾತುಗಳನ್ನು ಏನು ಮಾಡಬೇಕು, ತಿಳಿಸ್ತಕ್ಕಂಥರಾಗಿರ್ಬೇಕು. ಇವತ್ತು ಲೋಕದ ಯಾತ್ರೆ ಮುಗಿಸ್ಕೊಂಡು ಹೋದಾಗ ಪರಲೋಕದಲ್ಲಿ ದೇವ್ರು ನಿಂಗೆ ಕೇಳ್ತಾನ, ಏನು ಧರಿಸಿಕೊಂಡು ಬಂದಿದ್ದೀನಿ ಇಲ್ಲಿಗೆ ಅಂತ ಕೇಳ್ತಾನ. ಏನ್ ಧರಿಸ್ಕೊಂಡು ಹೋಯ್ತಿ? ಭೂಲೋಕದಲ್ಲಿ ಅದು ಮಾಡಿದೇವ್ರು, ಇದು ಮಾಡಿದೇವ್ರು, ಹಾಂಗೆ ಮಾಡಿದ, ಹಿಂಗೆ ಮಾಡಿದ, ಎಲ್ಲ ನೋಡಕ್ಕೆ ನಿನ್ನ ಅಕೌಂಟ್ ಜೀರೋ ಇತ್ತಂದ್ರ ಪ್ರಯೋಜನ ಏನು? ನಿನ್ನ ಸ್ಥಿತಿ ಪರಿಸ್ಥಿತಿ ಏನು? ನೀ ಯಾರಿಗೆ ಲೆಕ್ಕಕ್ಕೆ ಒಪ್ಪಿಸ್ತಿ? ಒಂದು ಗೌರ್ಮೆಂಟ್ ಉದ್ಯೋಗಿ ಪ್ರತಿ ತಿಂಗಳು ಎಷ್ಟು ಏನೇನು ಮಾಡಿದೆ ಎಂಬುದಾಗ ಅವ್ರು ಒಪ್ಪಿಸ್ಬೇಕು, ಅಥವಾ ವರ್ಷಕ್ಕೆ ಒಂದ್ಸರ್ತಿ ಒಪ್ಪಿಸ್ಬೇಕು, ಅಥವಾ ಪ್ರೈವೇಟ್ ಕಂಪನಿದಾಗ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಕೂಡ ಒಪ್ಪಿಸ್ಬೇಕು. ನಿಮ್ಮ ಒಂದು ವೇಳೆ ಕರೆಂಟ್ ಅಕೌಂಟ್ ಅದ ಬ್ಯಾಂಕಿನಲ್ಲಿ ಅಂದ್ರೆ ಆ ಕರೆಂಟ್ ಅಕೌಂಟ್ನಲ್ಲಿ ಏನೇನು ಮಾಡಿದೆ ಎಂಬುದಾಗಿ ವರ್ಷಕ್ಕೆ ವರ್ಷಕ್ಕೆ ಏನು ಮಾಡಬೇಕು, ಒಪ್ಪಿಸ್ಬೇಕು, ಅಡಿಟ್ ಮಾಡಿ ತೋರಿಸ್ಬೇಕು ನೀ. ಮತ್ತು ನಿನಗೂ ಕೂಡ ದೇವ್ರು ಕೇಳ್ತಾನೆ, ನಿನಗೂ ಕೂಡ ದೇವರು ಒಂದು ಕೇಳ್ತಾನ, ಮತ್ತೆ ಏನು ಒಪ್ಪಿಸ್ತಿ ದೇವರಿಗೆ? ಈ ಲೋಕದ ಯಾತ್ರೆ ಮುಗಿಸ್ಕೊಂಡು ಹೋಗುವಾಗ ಏನು ಒಪ್ಪಿಸ್ತಿ ನೀನು? ಲೋಕದಲ್ಲಿರ್ತಕ್ಕಂಥ ಎಲ್ಲ ಹರಟೆ ಮಾತುಗಳು, ಬುರುಡೆ ಮಾತುಗಳನ್ನು ತೆಗೆದುಕೊಂಡು ಹೋಗಿ ಒಪ್ಪಿಸ್ತೆ. ನಿಂಗೆ ಪರಲೋಕ ರಾಜ್ಯ ಅದನ? ಒಂದ್ಸತಿ ನಿನ್ನನ್ನೇ ಪರೀಕ್ಷಿಸ್ಕೋ. ಪಕ್ಕದ ಮನೆದ್ರೆ ಯಾರ್ಯಾರ ಸುವಾರ್ತೆ ಸಾರಿರಿ. ನೀವು ಕೆಲಸ ಮಾಡ್ತಕ್ಕಂಥ ಈ ಸ್ಥಳದಲ್ಲಿ ಹೋಗಿ ಒಬ್ಬರಿಗರ ಯೇಸು ಸ್ವಾಮಿ ವಿಷಯವಾಗಿ ತಿಳಿಸಿರಿ. ಒಬ್ಬರು, ಇಬ್ಬರು, ಮೂವರು, ನಾಲ್ಕು ಮಂದಿ, ಮಿಗಿತ ಜನ ಮತ್ತೆ ಏನು ತಗೊಂಡು ಹೋಗ್ತೀನಿ ಪರಲೋಕಕ್ಕ? ನೀ ಏನು ತಗೊಂಡು ಹೋಗ್ಬೇಕು ಮತ್ತ ಪರಲೋಕಕ್ಕ? ನೀತಿ ಎಂಬ ವಜ್ರ ಕವಚವನ್ನು ಧರಿಸಿಕೊಂಡು, ಸತ್ಯ ಎಂಬ ನಡುವನ್ನು ಕಟ್ಟಿಕೊಂಡು, ನೀನು ಸ್ಪಷ್ಟವಾಗಿ ಸುವಾರ್ತೆ ವಿಷಯದಾಗ ಅಂದ್ರೆ ದೇವರ ವಿಷಯವಾಗಿ ನೀ ಸಾಕ್ಷಿ ಹೇಳಿ, ದೇವರ ವಿಷಯವಾಗಿ ಅದ್ಭುತಕ್ಕಾಗಿ ನೀ ತೋರಿಸುವುದಕ್ಕಾಗಿರ್ಬೇಕು. ಪರಲೋಕ ರಾಜ್ಯಕ್ಕಾಗಿ ನೀನು ತೌಕ ಪಟ್ಟಿರುವಾಗ ಪಡುವಾಗ ದೇವರು ನಿನ್ನ ನೋಡಿ ಪ್ರತಿಫಲ ಕೊಡ್ತಾನೆ ಪ್ರಿಯರೇ.